ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಕಳೆದ ಸಂಚಿಕೆಯ ವಿಡಿಯೋದಲ್ಲಿ ಶಿವನ ಕೃಷ್ಣ ದರ್ಶನ ಅವತಾರದ ಬಗ್ಗೆ ನೋಡಿದ್ದೆವು. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ಶಿವನ bhiksuvarya ಅವತಾರದ ಬಗ್ಗೆ ನೋಡೋಣ ಹಾಗೂ ಶಿವನು ಯಾವ ಕಾರಣಕ್ಕೆ ಈ ಅವತಾರವನ್ನು ಪಡೆದನು ಅಂತ ನೋಡೋಣ ಹಾಗೂ ಇದರ ಹಿಂದೆ ಇರುವ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ವಿದರ್ಭದ ರಾಜ ಸತ್ಯರಥನು ತನ್ನ ಕೊನೆಯ ದಿನಗಳಲ್ಲಿ ಶತ್ರುಗಳಿಂದ ಕೊಲ್ಲಲ್ಪಟ್ಟನು. ಶತ್ರುಗಳಿಂದ ಅಡಗಿಕೊಂಡು ತನ್ನ ಜೀವನವನ್ನು ಉಳಿಸಿಕೊಂಡ ಅವನ ಗರ್ಭಿಣಿ ಪತ್ನಿ ಕಾಡಿನಲ್ಲಿ ಸುರಕ್ಷಿತ ಸ್ಥಳಕ್ಕೆ ಹೋಗಿ ತನ್ನ ಗರ್ಭದಲ್ಲಿ ಇದ್ದ ಮಗುವಿಗೆ ಜನ್ಮ ನೀಡಿದಳು. ಕಾಡಿನ ಬಳಿ ಒಂದು ಸುಂದರವಾದ ಸರೋವರವಿತ್ತು. ಒಂದು ದಿನ ವಿದರ್ಭ ರಾಜ ಸತ್ಯರಥನ ಪತ್ನಿಗೆ ಬಾಯಾರಿಕೆಯಾಯಿತು. ಮಗುವನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಸಂಜೀವಿನಿ ನೀರಿನ ಕಡೆಗೆ ಹೋದಳು. ಆವಾಗ ತನ್ನ ಮಗುವನ್ನು ಸರೋವರದ ದಡದಲ್ಲಿ ಇರಿಸಿ ನೀರು ಕುಡಿಯಲು ಬಗ್ಗಿದಳು. ಆವಾಗ ಸರೋವರದಲ್ಲಿ ಇದ್ದ ಮೊಸಳೆಯು ರಾಣಿಯನ್ನು ತನ್ನ ಬೇಟೆ ಎಂದು ಭಾವಿಸಿ ಅವಳನ್ನು ತಿಂದಿತು. ಆವಾಗ ಸರೋವರದ ದಡದಲ್ಲಿ ಇದ್ದ ಮಗುವು ಹಸಿವಿನಿಂದ ಹಾಗೂ ಬಾಯಾರಿಕೆಯಿಂದ ಅಳಲು ಪ್ರಾರಂಭಿಸಿತು. ಈ ಸಮಯದಲ್ಲಿ ಶಿವನು ಈ ಘಟನೆಯನ್ನು ಎಚ್ಚರಿಕೆಯಿಂದ ಗಮನಿಸುತ್ತಿದ್ದನು. ಶಿವನು ಕರುಣಾಮಯಿಯಾಗಿ ಮಗುವಿನ ದುಃಖದ ಸ್ಥಿತಿಯನ್ನು ನೋಡಿ ಕರುಣಿಸಿದನು. ಶಿವನು ಭಿಕ್ಷುಕಿಯ ರೂಪದಲ್ಲಿ ಕಾಣಿಸಿಕೊಂಡು ಆ ಮಗುವನ್ನು ಬೆಳೆಸಿದನು ಮತ್ತು ತನ್ನ ಆದಿಶಕ್ತಿಯಿಂದ ಅದಕ್ಕೆ ಉನ್ನತ ಸ್ಥಾನ ಮತ್ತು ಸಂಗೀತ ನುಡಿಸುವ ಸಾಮರ್ಥ್ಯವನ್ನು ನೀಡಿದನು. ಶಿವನು ಆ ಭಿಕ್ಷುಕಿ ಮಹಿಳೆಗೆ ಈ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳಲು ಆದೇಶಿಸಿದನು ಮತ್ತು ಅವನ ತಾಯಿಯನ್ನು ಸಹ ಮತ್ತೆ ಬದುಕಿಸಿದನು. ಮಗು ಬೆಳೆದ ತಕ್ಷಣ ಶಿವನ ಕೃಪೆಯಿಂದ ಅವನು ತನ್ನ ಹಳೆಯ ರಾಜ್ಯವನ್ನು ಪುನಃ ಸ್ಥಾಪಿಸಿದನು ಮತ್ತು ಅವನ ಶತ್ರುಗಳನ್ನು ಸೋಲಿಸಿದನು. ಇವಾಗ ಶಿವನ ಈ bhiksuvarya ಅವತಾರದ ಹಿಂದೆ ಇರುವ ಇನ್ನೊಂದು ಕಥೆಯ ಬಗ್ಗೆ ನೋಡೋಣ ಬನ್ನಿ. ಶಿವನ ಭಿಕ್ಷಾಟನ ಅವತಾರವನ್ನು ಕನ್ನಡದಲ್ಲಿ ಭಿಕ್ಷಾವಾಹನ ಎಂದು ಕರೆಯುತ್ತಾರೆ. ಇದು ಶಿವನು ಬ್ರಹ್ಮಹತ್ಯಾ ಪಾತಕದಿಂದ ಪರಿಹಾರ ಪಡೆಯಲು ಕೈಗೊಂಡ ಅವತಾರವಾಗಿದೆ. ಶಿವನು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿದ ನಂತರ ಆ ಪಾಪದಿಂದ ಮುಕ್ತನಾಗಲು ಭಿಕ್ಷಾಟನೆ ಮಾಡುತ್ತಾನೆ. ಈ ಅವತಾರದಲ್ಲಿ ಶಿವನು ವಾರಣಾಸಿಗೆ ತೆರಳಿ ಭಿಕ್ಷಾಟನೆ ಮಾಡಿ ತನ್ನ ಪಾಪವನ್ನು ಪರಿಹರಿಸಿಕೊಳ್ಳುತ್ತಾನೆ. ಒಟ್ಟಾರೆಯಾಗಿ ಕೊನೆಯದಾಗಿ ಸಂಕ್ಷಿಪ್ತವಾಗಿ ಈ ಅವತಾರದ ಬಗ್ಗೆ ಹೇಳುವುದಾದರೆ, bhiksuvarya ಅವತಾರ ಮಾನವ ಸಂಕುಲವನ್ನು ಎಲ್ಲ ವಿಧದ ಸಂಕಷ್ಟ ಅಪಾಯಗಳಿಂದ ಸಂರಕ್ಷಿಸಲು ಮಹಾದೇವನು ಈ ಅವತಾರವನ್ನು ಎತ್ತಿದನು ಎಂದು ಹೇಳಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಮುಂದಿನ ಸಂಚಿಕೆಯಲ್ಲಿ ಶಿವನ ಇನ್ನೊಂದು ಅವತಾರದೊಂದಿಗೆ ಬರೋಣ. ಎಲ್ಲರಿಗೂ ಧನ್ಯವಾದಗಳು.